Hello friends, welcome back to my channel. ಯಾವ ಮನೆಯಲ್ಲಿ ತಿನ್ನೋದಕ್ಕೆ ಆಗಾಗ ಏನಾದರೂ ಸಿಗ್ತಾ ಇರುತ್ತೆ ನೋಡಿ, ಅಂತಹ ಮನೆಯಲ್ಲಿನೇ ಇಲಿ ವಾಸ ಮಾಡೋದು. ತುಂಬಾ ಸುಲಭವಾಗಿ ಮನೆಯಿಂದ ಇಲಿಗಳನ್ನ ಕೊಲ್ಲದೇನೆ ಓಡಿಸುವ ಉಪಾಯದ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ ಫ್ರೆಂಡ್ಸ್. ದಯವಿಟ್ಟು ವಿಡಿಯೋನ ಪೂರ್ತಿ ನೋಡೋದಕ್ಕೆ ಪ್ರಯತ್ನ ಪಡಿ. video ನೋಡಿದ ಮೇಲೆ ನಿಮ್ಗೆ ಇಷ್ಟ ಆಯಿತು ಅಂದರೆ ಮಾತ್ರ ವಿಡಿಯೋ ಒಂದು ತಪ್ಪದೆ ಲೈಕ್ ಮಾಡಿ, ಜೊತೆಗೆ ವಿಡಿಯೋನ ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿಗೆ ಶೇರ್ ಮಾಡಿ. ಚಾನಲ್ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡೋದನ್ನ ಕೂಡ ಮರಿಬೇಡಿ. ಬನ್ನಿ ಹಾಗಾದರೆ ವಿಡಿಯೋನ ಸ್ಟಾರ್ಟ್ ಮಾಡೋಣ. ನಾನು ಹೇಳೋದನ್ನ ಸರಿಯಾಗಿ ಕೇಳಿದ್ರೆ ನಿಮಗೆ ಚೆನ್ನಾಗಿನೇ ಅರ್ಥ ಆಗುತ್ತೆ. video ಸ್ಕಿಪ್ ಮಾಡದೆ ನೋಡಿ ಅಂತ ಅದಕ್ಕೆ ಹೇಳ್ತಾ ಇರೋದು. ಫ್ರೆಂಡ್ಸ್, ಈ ಇಲಿಗಳೇನಿದೆ ನೋಡಿ, ಮನೇಲಿರುವ ದವಸ ಧಾನ್ಯಗಳು ಇನ್ನಿತರ ಆಹಾರ ವಸ್ತುಗಳನ್ನು ತಿನ್ನೋದಷ್ಟೇ ಅಲ್ಲದೇನೆ ನಮಗೆ ಬೇಕಾಗಿರುವ ಒಳ್ಳೊಳ್ಳೆ ಬಟ್ಟೆಗಳು ಹಾಗೂ ಪೇಪರ್ ಆ ರೀತಿ ಇರುವುದನ್ನೆಲ್ಲ, ನಮಗೆ ಬೇಕಾಗಿರೋದನ್ನ ಇಂಪಾರ್ಟೆಂಟ್ ಇರೋದನ್ನೆಲ್ಲ ಹಾಳು ಮಾಡುವ ಸಾಧ್ಯತೆ ಕೂಡ ಇರುತ್ತೆ. ಅದರಿಂದ ಈ ಒಂದು ಉಪಾಯನ ಬಳಸಿ ನಿಮ್ಮ ಮನೇಲಿರುವ ಇಲಿಗಳನ್ನ ಓಡಿಸಿ. ಮನೇಲಿ ಸತ್ತೋಗೋದಕ್ಕಿಂತ ಒಳ್ಳೇದು ಮನೆಯಿಂದ ಹೊರಗಡೆ ಹೋಗೋದಲ್ವಾ. ಮನೇಲಿ ಎಲ್ಲಿಯಾದ್ರೂ ಮೂಲೆಯಲ್ಲಿ ಹೋಗಿ ಸತ್ರೆ ಅದರ ವಾಸನೆ ಹಾಗೂ ಅದರಲ್ಲಿ ಕೀಟಾಣುಗಳು ಅದು ಇದು ಅಂತ ತುಂಬಾ ತೊಂದರೆ ಆಗೋದಕ್ಕಿಂತ ಈ ರೀತಿಯಾದ ಒಂದು ಉಪಾಯನ ನೀವು ಬಳಸ್ಬೋದು. ಅಷ್ಟೇ ಅಲ್ಲದೆ ಮುಖ್ಯವಾಗಿ ನಾನು ಹೇಳುವ ವಿಷಯನ ಮೊದಲು ಕೇಳಿ. ಏನಂದ್ರೆ, ಈ ಮನೆಮದ್ದು ನಾವು ತಯಾರಿಸಿದ್ರೆ ಮಕ್ಕಳಿಗೆ ಸಿಗೋ ರೀತಿ ಖಂಡಿತ ಇಡಬಾರ್ದು. ಸಾಧ್ಯವಾದಷ್ಟು ರಾತ್ರಿನೇ ಈ ಒಂದು ಮನೆಮದ್ದನ್ನ ತಯಾರಿಸ್ಬಿಟ್ಟು ನೀವು ಇಲಿಗಳನ್ನ ಓಡಿಸೋದಕ್ಕೆ ಉಪಯೋಗಿಸಿ. ಮೊದಲನೇದಾಗಿ ಈ ಮನೆಮದ್ದು ನಮ್ಗೆ ಹೇಗೆ ತಯಾರಿಸ್ಬೇಕು ಅಂತ ಗೊತ್ತಾಗ್ಬೇಕಲ್ಲ, ಅದನ್ನ ತಿಳಿಸ್ಕೊಡ್ತೀನಿ ಕೇಳಿ. ಒಂದು ಐದರಿಂದ ಆರು ಹಸಿ ಮೆಣಸಿನ್ಕಾಯಿನ ತಗೊಳ್ಳಿ. ಅದರಲ್ಲೂ ಖಾರ ಜಾಸ್ತಿ ಇರುವ ಹಸಿ ಮೆಣಸಿನ್ಕಾಯಿ ತಗೊಳ್ಬೇಕು. ಹಸಿ ಮೆಣಸಿನ್ಕಾಯಿನ ಸಣ್ಣದಾಗಿ ಕಟ್ ಮಾಡಿಬಿಟ್ಟು ಮಿಕ್ಸಿ ಜಾರಲ್ಲಿ ಹಾಕಿಬಿಟ್ಟು ನೀವು ಗ್ರೈಂಡ್ ಮಾಡ್ಕೊಳ್ಬೋದು, ಅಥವಾ ಕುಟಾಣಿಯಲ್ಲಿ ಕುಟ್ಕೊಂಡು ಇದನ್ನ ಪೇಸ್ಟ್ ಮಾಡಿದ್ರು ಕೂಡ ನಡೆಯುತ್ತೆ. ನಿಮ್ಗೆ ಯಾವ ರೀತಿ ಅನುಕೂಲ ನೋಡಿ ನೀವು ಆ ರೀತಿ ಅದರ ಪೇಸ್ಟನ್ನು ಮಾಡ್ಕೊಳ್ಳಿ. ಖಾರ ಇರುವ ಹಸಿ ಮೆಣಸಿನ್ಕಾಯಿನ ತಗೊಳ್ಬೇಕು. ಅದಾದ ಮೇಲೆ ಒಂದು ಹಳೆ ಪಾತ್ರೆ ಅಥವಾ ಯಾವುದಾದ್ರೂ ಒಂದು ಪಾತ್ರೆ ತಗೊಳ್ಳಿ. ಅದರಲ್ಲಿ ಹಸಿ ಮೆಣಸಿನ್ಕಾಯಿನ ಪೇಸ್ಟ್ ಮಾಡಿರುವ ಮಿಕ್ಸನ್ನು ಹಾಕಿ ಮೊದಲು. ಅದಾದ ಮೇಲೆ ಕಡಲೆ ಹಿಟ್ಟನ್ನು ತಗೊಳ್ಳಿ. ಒಂದು ಕಾಲು ಕಪ್ ಆಗುವಷ್ಟು ಕಡಲೆ ಹಿಟ್ಟು ತಗೊಳ್ಳಿ. ಒಳ್ಳೆ ಕಡಲೆ ಹಿಟ್ಟೇ ಬೇಕಂತೇನಿಲ್ಲ, ಹಳೆ ಕಡಲೆ ಹಿಟ್ಟಾದರೂ ಕೂಡ ನಡೆಯುತ್ತೆ. ಹಾಳಾಗಿರುವ ಕಡಲೆ ಹಿಟ್ಟು ನಿಮ್ಮ ಮನೇಲಿದ್ದರೆ ಅದನ್ನು ಕೂಡ ಬಳಸ್ಬೋದು. ಈ ಎರಡು ಪದಾರ್ಥನ ಬ ಪಾತ್ರೆಗೆ ಹಾಕಿದ್ಮೇಲೆ ಒಂದು ಚಮಚ ಸೋಪಿನ ಪುಡಿನ ಹಾಕೊಳ್ಬೇಕಾಗತ್ತೆ. ಕೊನೆದಾಗಿ ಎರಡರಿಂದ ಮೂರು ಚಮಚ ವಿನಿಗರನ್ನ ಆ ಒಂದು ಮಿಕ್ಸ್ಗೆ ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಕೈಯಲ್ಲಿ ಮಿಕ್ಸ್ ಮಾಡಬಾರ್ದು, ಸ್ಪೂನನ್ನು ಬಳಸ್ಬಿಟ್ಟು ಮಿಕ್ಸ್ ಮಾಡಿ. ಯಾಕಂದ್ರೆ ನಾವು ತುಂಬ ಖಾರ ಇರುವ ಹಸಿ ಮೆಣಸಿನ್ಕಾಯಿನ ಬಳಸಿರ್ತೀವಲ್ವ, ಅದರಿಂದ ಕೈ ಖಾರ ಆಗುತ್ತೆ. ಸ್ಪೂನ್ನ ಬಳಸ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿ. ವಿನಿಗರ್ ಖಂಡಿತ ಬಳಸಲೇಬೇಕು, ಅಂದ್ರೆ ಮಾತ್ರನೇ ನಮಗೆ ಈ ಒಂದು ರೆಮಿಡಿ ಏನಿದೆ ಸಕ್ಸಸ್ಫುಲ್ ಆಗೋದು. ಚೆನ್ನಾಗಿ ಮಿಕ್ಸ್ ಮಾಡಾದ್ಮೇಲೆ ನ್ಯೂಸ್ ಪೇಪರ್ ಅನ್ನ ತಗೊಳ್ಳಿ. ಅದರಲ್ಲಿ ಚೆನ್ನಾಗಿ ನ್ಯೂಸ್ ಪೇಪರನ್ನು ಸಣ್ಣ ಸಣ್ಣ ಪೀಸ್ಗಳನ್ನಾಗಿ ಕಟ್ ಮಾಡಿ ಅದನ್ನು ಉಂಡೆ ಮಾಡ್ಕೊಳ್ಳಿ, ಅಂದರೆ ಬೌಲ್ಸ್ ಮಾಡ್ಕೊಳ್ಳಿ. ನಂತರ ಈ ಒಂದು ಪೇಸ್ಟ್ ನಾವು ಮಾಡಿರುವ ಮಿಕ್ಸ್ ಏನಿದೆ ನೋಡಿ, ಅದನ್ನು ಆ ಪೇಪರ್ ಇದೆಯಲ್ಲ ಅದಕ್ಕೆ ಚೆನ್ನಾಗಿ ಅಪ್ಲೈ ಮಾಡಬೇಕು. ಅಪ್ಲೈ ಮಾಡಿಬಿಟ್ಟು ಈ ಒಂದು ಉಂಡೆಗಳೇನಿದೆ ನೋಡಿ, ಇದನ್ನ ಇಲಿ ಬರುವ ಜಾಗಗಳಲ್ಲಿ ಇಡಬೇಕು. ಮಕ್ಕಳ ಕೈಗೆ ಸಿಗೋ ರೀತಿ ಖಂಡಿತ ಇಡಬೇಡಿ. ಇಲಿಗಳು ಎಲ್ಲೆಲ್ಲ ಬರುತ್ತೆ ನೋಡಿ, ಆ ಮೂಲೆಗಳಲ್ಲಿ ಈ ಉಂಡೆಗಳನ್ನ ಇಟ್ಟರೆ ಸಾಕಾಗುತ್ತೆ. ಅಡಿಗೆ ಮನೆಯಲ್ಲಿ ಮುಖ್ಯವಾಗಿ ಇಡಲೇಬೇಕು. ಖಂಡಿತ ಈ ಮನೆ ಮದ್ದನ್ನ ಟ್ರೈ ಮಾಡಿ ನೋಡ್ಬಿಟ್ಟು ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿ ತಿಳಿಸೋದನ್ನ ಮರಿಬೇಡಿ. video ಇಷ್ಟ ಆದರೆ ಲೈಕ್ ಮಾಡಿ, ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching.